ನಮಸ್ಕಾರ ಎಲ್ಲರಿಗೂ, welcome back to Ayushavinodsingh YouTube channel. Regular ವ್ಲಾಗ್ಸ್ನ upload ಮಾಡಿದಾಗೆ ಎಲ್ಲರೂ ಕೇಳ್ತಾರೆ, ಬರೀ ಫ್ಯಾಷನ್ ರಿಲೇಟೆಡ್ ವಿಡಿಯೋಸೇ ಮಾಡ್ತೀರಾ, ಬೇರೆ ಏನಾದರೂ ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ಇದ್ರು.
ಏನಾದರೂ
ಏನಾದರೂ ಸ್ಪೆಷಲ್ ಇವೆಂಟ್ಸ್ ಇದ್ರೆ ಅಪ್ಲೋಡ್ ಮಾಡಿದ್ರೆ ಚಂದ ಅಲ್ವಾ?
ಸುಮ್ಮನೆ
ಸುಮ್ಮನೆ ಹಾಗೆ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಚೆನ್ನಾಗಿ ಅನ್ಸಲ್ಲ. ಸೊ ಹಾಗಂತೇಳಿ ಅಕ್ಕನ ಮನೆ ಗೃಹ ಪ್ರವೇಶ ಇತ್ತು ಇವತ್ತು. ಸೊ ಹಾಗಾಗಿ ಇವತ್ತು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಸ್ಕಿಪ್
ಸ್ಕಿಪ್ ಮಾಡ್ದೇನೆ ಕಂಪ್ಲೀಟ್ ವಿಡಿಯೋನ ನೋಡಿ, ಯಾಕಂದ್ರೆ ಕರ್ನಾಟಕದಿಂದ ರಾಜಸ್ಥಾನ್ ಪುಟ್ಟದಾದ ಒಂದು ಪ್ರೀತಿಯಾದ ಲವ್ ಸ್ಟೋರಿ ಇದೆ. ಸೊ ಅದೆಲ್ಲ ಈ ವ್ಲಾಗಲ್ಲಿ ನೋಡೋಕ್ ಸಿಗುತ್ತೆ. ನಾವು ಆಕ್ಚುಲಿ ಪ್ಯೂರ್ ರಾಜ್ಪೂತ್ಸ್, ಬಟ್ ಕರ್ನಾಟಕದಲ್ಲಿ ಇರ್ತೀವಲ್ಲ, ಹಾಗಂತ ಅಚ್ಚ ಕನ್ನಡಿಗರ ತರಾನೇ ಇರ್ತೀವಿ.
ಮದ್ವೆ
ಮದ್ವೆ ಮತ್ತೊಂದು ನೋಡೋದಾದ್ರೆ ಕರ್ನಾಟಕ ಬೌಂಡ್ರಿ ಬಿಟ್ಟು ಹೊರಗೆ ಹೋಗೋದೇ ಇಲ್ಲ ನಾವು. ಹುಟ್ದಾಗ್ಲೇ ಹಣೆ ಬರದಲ್ಲಿ ಬರ್ದಿಟ್ಕೊಂಡು ಬಂದಿರ್ತೀವಿ ನಾವು ಹೆಣ್ಮಕ್ಳೆಲ್ಲರೂ. ಎಲ್ಲೆಲ್ಲಿ ಹೋಗ್ಬೇಕು, ಏನೇನ್ ಆಗ್ಬೇಕು ಎಲ್ಲ ಹಾಗೆ ಆಗುತ್ತೆ. ಸೊ ಇವಳು ನನ್ನ ಸಿಸ್ಟರು, ಇವಳಿಗೆ ತುಂಬಾ ದೂರ ರಾಜಸ್ಥಾನ್ಗೆ ಮದ್ವೆ ಮಾಡಿ ಕೊಟ್ಬಿಟ್ಟಿದ್ದಾರೆ. ಗೃಹ ಪ್ರವೇಶ ಆಗಿದ್ದು ನಮ್ ಕರ್ನಾಟಕದಲ್ಲೇ, ಆದ್ರೆ ರಾಜಸ್ಥಾನದಿಂದ ತುಂಬಾನೇ ಗೆಸ್ಟ್ಗಳು ಬಂದಿದ್ರು. ಇವರು ನನ್ನ ಅಣ್ಣನ ವೈಫು ರಾಧಿಕಾ ಅಂತ, ಈ ಕಡೆ ಇರೋರು ನಮ್ಮ ಸಿಸ್ಟರು ಚೈತ್ರ ಅಂತ. ನಾವು ಫ್ಯಾಮಿಲಿಯಲ್ಲಿ ತುಂಬಾನೇ ಸಿಸ್ಟರ್ಸ್ ಇದ್ದೀವಿ, ಎಲ್ರಿಗೂ ಮದ್ವೆ ಆಗಿದೆ. ಇಲ್ಲಿ ಕಾಣಿಸ್ತಿರೋರು ಸೌಮ್ಯ ಅಂತ ಪೊಲೀಸ್ ವೈಫ್ ಅವರು ಗದಗ್ ಬೆಟ್ಗೇರಿಯಲ್ಲಿ ಶ್ವೇತಾ ಅಂತ ಸೌದತ್ತಿ ಯಲ್ಲಮ್ಮ ಟೆಂಪಲ್ ಮ್ಯಾನೇಜ್ಮೆಂಟ್ ಕಡೆ, ಇವ್ರು ಭವಾನಿ ಅಂತ ಹಟ್ಟಿ ಗೋಲ್ಡ್ ಮೈನಿಂಗ್ ಇಂದ.
ಇವ್ರು ಇಂದ
ಇಷ್ಟಲ್ಲದೆ ತುಂಬಾನೇ ಸಿಸ್ಟರ್ಸ್ ಇದ್ದಾರೆ, ಆದ್ರೆ ಎಲ್ಲರೂ ಬ್ಯುಸಿ ಇದ್ರು. ಇವಳು ನನ್ನ ಪುಟಾಣಿ ತಂಗಿ, ಫ್ಯಾಮಿಲಿಯಲ್ಲಿ ಎಲ್ರಿಗೂ ಚಿಕ್ಕೋಳಿಯವಳು, ಅಂದ್ರೆ ಮದ್ವೆ ಆಗಿಲ್ಲ ಇನ್ನು. ರಾ ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡ್ಬೇಕು ಅನ್ಕೊಂಡೆ, ಆದ್ರೆ ತುಂಬಾನೇ ನಾಯ್ಸ್ ಇತ್ತು, ಅದಕ್ಕಾಗಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಕ್ಯೂಟ್ ಕಪಲ್ ಗ್ಲಿಂಪ್ ಒಂದನ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಬಟ್ ಅವಳಿಗೆ ನೋಡೋಕ್ಕೆ ತುಂಬ ಬೇಜಾರಾಗತ್ತೆ, ಯಾಕಂದರೆ ಗೆಸ್ಟ್ಗಳ ಮುಂದೆ ಮುಖ ತುಂಬ ಪಲ್ಲು ಹಾಕ್ಕೊಂಡೇ ಇರಬೇಕು. ಪಾಪ ಅದು ನೋಡಿದಾಗೆಲ್ಲ ಬೇಜಾರು ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಸಂಪ್ರದಾಯ ಅವ್ರವ್ರು ನಿಭಾಯಿಸಲೇಬೇಕು. ನಾವು ಕರ್ನಾಟಕದಲ್ಲಿರೋ ರಾಜ್ಪುತ್ಸು ತುಂಬ ವರ್ಷಗಳ ಮುಂಚೆನೇ ಕರ್ನಾಟಕಕ್ಕೆ ಬಂದು ಸೆಟಲ್ ಆಗೋಗಿದ್ದೀವಿ. ಅಚ್ಚ ಕನ್ನಡಿಗರ ಥರನೇ ಇರ್ತೀವಿ.
ಮತ್ತು
ನಮ್ಮದೇ ಆದಂಥ ಒಂದಿಷ್ಟು ಸಂಪ್ರದಾಯಗಳಿವೆ, ಅದನ್ನು ಫಾಲೋ ಮಾಡ್ತೀವಿ.
ಬಟ್
ಬಟ್ ರಾಜಸ್ಥಾನದಲ್ಲಿರೋ ರಾಜ್ಪೂತ್ಸ್ ಥರ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಲ್ಲ ಅಷ್ಟೇನೆ.
ಬಟ್
ಬಟ್ ರಾಜ್ಪೂತ್ಸ್ ಅಂತ ಏನೇನು ಮಾಡಬೇಕು ಅದೆಲ್ಲ ಕೂಡ ಮಾಡೇ ಮಾಡ್ತೀವಿ. ಪಾಪು ತುಂಬಾನೇ ಕ್ರ್ಯಾಂಕಿ ಆಗಿದ್ದ, ಸೊ ಆ ರೀಸನಿಂದ ನಾನು ಪೂಜೆ ಅಟೆಂಡ್ ಮಾಡೋಕೆ ಆಗಿಲ್ಲ. ಬಟ್ ಅವನಿಗೆ ಮಲಗಿಸ್ಬಿಟ್ಟು ಆಮೇಲೆ ಬಂದೆ ನಾನು. ನಾನು ವೇರ್ ಮಾಡಿರೋದು ಮೈಸೂರು ಸಿಲ್ಕ್ ಸ್ಯಾರಿ, ಅದಕ್ಕೆ ಆಫ್ ವೈಟ್ ಬ್ಲೌಸ್ನ ಪೇರ್ ಮಾಡಿದ್ದೆ. ಹೇಗೆ ಕಾಣಿಸ್ತಾ ಇತ್ತು ಅಂತ ಕಮೆಂಟ್ ಮಾಡಿ. ಅದಾದ್ಮೇಲೆ ತುಂಬಾನೇ ಎಂಜಾಯ್ ಮಾಡಿದ್ವಿ. ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಹೇಗೆ ರೀಲ್ಸ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಎಷ್ಟು ಟ್ರೈ ಮಾಡಿದ್ರು ನಾವೆಲ್ಲರೂ ಸೇರಿಕೊಂಡು ಒಂದು ರೀಲ್ಸ್ ಕೂಡ ಕ್ಯಾಪ್ಚರ್ ಮಾಡಿಲ್ಲ ಗೊತ್ತಾ. ಒಂದು ಹತ್ತರಿಂದ ಹದಿನೈದು ಟೇಕ್ಸ್ ತೊಗೊಂಡ್ರು ಒಂದು ರೀಲ್ಸ್ ಕ್ಯಾಪ್ಚರ್ ಮಾಡಿಲ್ಲ. ಈ ವಿಡಿಯೋನ ಫುಲ್ ನೋಡಿ ನಿಮಗೆ ಗೊತ್ತಾಗುತ್ತೆ. ತುಂಬ ರೇರು ಎಲ್ಲ ಸಿಸ್ಟರ್ಸು ನಾವು ಮೀಟ್ ಆಗೋದು. ಯಾವುದಾದ್ರೂ ಈವೆಂಟ್ಸ್, ಫ್ಯಾಮಿಲಿ ಫಂಕ್ಷನ್ಸಲ್ಲಿ ಮಾತ್ರ ಈ ಥರ ಮೀಟ್ ಆಗ್ತೀವಿ. ಆಗಲೇ ಸರಿ ರೀಲ್ಸ್ ಮಾಡೋಣ ಅಂತ ತುಂಬ ಟ್ರೈ ಮಾಡಿದ್ವಿ.
ಒಬ್ರಿಗೊಬ್ರು
ಒಬ್ರಿಗೊಬ್ರು ಕೋಆಪ್ರೇಟೇ ಮಾಡ್ಲಿಕ್ಕೆ ಆಗ್ತಿಲ್ಲ, ತುಂಬ ನಗ್ತಾ ಇದ್ವಿ. ಯಾಕಂದ್ರೆ ಫಸ್ಟ್ ಟೈಮ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ವಲ್ಲ ಹಾಗಂತ. ಪರವಾಗಿಲ್ಲ, ಫಸ್ಟ್ ಟೈಮ್ ಎಲ್ಲ ಹಾಗೆ ಆಗುತ್ತೆ, ನೆಕ್ಸ್ಟ್ ಟೈಮ್ ಖಂಡಿತ ಕ್ಯಾಪ್ಚರ್ ಮಾಡ್ತೀವಿ. ಅಷ್ಟೆಲ್ಲ ಫನ್ ಆಕ್ಟಿವಿಟೀಸ್ನೆಲ್ಲ ಮುಗಿಸ್ಕೊಂಡು ಈಗ ಕೆಳಗಡೆ ಊಟಕ್ಕೆ ಬಂದ್ವಿ ನಾವೆಲ್ಲರೂ. ಊಟ ಏನೆಲ್ಲ ಇತ್ತು ಅಂತ ನೀವು ನೋಡ್ಕೊಂಡ್ ಬನ್ನಿ.
So ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ನಾನು ಬಂದಿರೋದು ತಾಯಮ್ಮ ದೇವಿ ಟೆಂಪಲ್. ಪ್ರತಿ ವರ್ಷ ದಸರಾ ಹಬ್ಬದಲ್ಲಿ ಒಂದಿನ ತಾಯಮ್ಮ ದೇವಿ ಟೆಂಪಲ್ ಅಲ್ಲಿ ಪೂಜೆನ ಮಾಡ್ತಾರೆ. ಗೃಹ ಪ್ರವೇಶದ ದಿನನೇ ಇತ್ತು, ಹಾಗಾಗಿ ತುಂಬಾ ಲೇಟ್ ಆಯಿತು ಬರೋದು. ಲೇಟ್ ಆದ್ರೂ ಪರವಾಗಿಲ್ಲ, ಬಂದು ದರ್ಶನನ ಮಾಡ್ಕೊಂಡೆ. ತುಂಬಾ ಪವರ್ಫುಲ್ ಟೆಂಪಲ್ ಇದು ಆಕ್ಚುಲಿ, ನೀವು ದರ್ಶನ ಮಾಡ್ಕೊಳ್ಳಿ. ಪ್ರತಿ ವರ್ಷನೂ ಅಟೆಂಡ್ ಆಗ್ತಾ ಇದ್ದೆ, ಈ ವರ್ಷ ಅಟೆಂಡು ಆಗಿಲ್ಲ, ಊಟ ಸಹನೂ ಮಾಡಿಲ್ಲಲ್ಲ. ದರ್ಶನ ಮಾಡ್ಕೋವಾಗ ಏನೋ ಒಂಥರ ಫೀಲ್ ಆಗ್ತಾ ಇತ್ತು ನನಗೆ, ಬಟ್ ಪ್ರಸಾದನ ತಗೊಂಡೆ. ಸೊ ಇಷ್ಟ ಆಯಿತು ನಂದು ಇವತ್ತಿನ ವ್ಲಾಗು. ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much for watching. Take care, bye.